ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತಾ ಇವತ್ತು ನಾನು ನಮ್ಮ ಮನೆಯ ಕಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಮ್ಮ ಮನೆ ಹತ್ತಿರ ಒಂದು ಕಾಡಿದೆ, ಅದರಲ್ಲಿ ಒಂದು ವಿಶೇಷ ಇದೆ, ಅದನ್ನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೇನೆ. ಇದು ಎಲ್ಲ ನಮ್ಮ ಕಾಡಿಗೆ ಹೋಗುವಂತಹ ದಾರಿ ನೋಡಿ. ಹೀಗೆ ಹೋಗ್ತಾ ಹೋದಾಗ ನಮ್ಮ ನಮ್ಮಲ್ಲಿ ಒಂದು ಸುಂದರವಾದಂತಹ ಕಾಡು ಸಿಗ್ತಾ ಇದೆ. ಇಲ್ಲಿ ಎಲ್ಲ ರೀತಿಯಾದಂತಹ ಪ್ರಾಣಿಗಳು ಇದೆ. ಅದರ ಜೊತೆಗೆ ಅಲ್ಲಿ ನಮಗೆ ಬೇಕಾಗುವಂಥ ಕೆಲವೊಂದು ಕಾಡುತ್ಪತ್ತಿಗಳು ಕೂಡ ಇದೆ. ಇದೆಲ್ಲವನ್ನು ಕೂಡ ನಾನು ತೋರಿಸ್ತೇನೆ, ಬನ್ನಿ ಹೋಗುವ.